ನಾವು ಪ್ರೈಮರಿ ಸ್ಕೂಲ್ ಹೋಗ್ತಾ ಇದ್ದಾಗ ಮಳೆ ಬೆಳೆ ಇಲ್ಲದ ನಮ್ಮ ಕಡೆ ಜನರು ಮಂಡ್ಯ ಜಿಲ್ಲೆಯ ಗದ್ದೆ ಸೀಮೆಗೆ ಕಟಾವು ಟೈಮಲ್ಲಿ ಕೂಲಿ ನಾಲಿಗೆ ಹೋಗಿ ಬರ್ತಾ ಇದ್ರು. ಬಂದವರು ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲೆಲ್ಲೂ ಹಸಿರಾಗಿರುವ ಪರಿ, ನೀರು ಹರಿಯುವ ವೈಭೋಗ ವರ್ಣಿಸ್ತಾ ಇದ್ರು. ಯಾಕಂದ್ರೆ ನಮ್ಮ ಸೀಮೆಯಲ್ಲಿ 12 ವರ್ಷಕ್ಕೊಂದು ಮಳೆ ಬರುತ್ತೆ ಅಂತ ಜನ ಆಡ್ಕೊತಾ ಇದ್ರು. ಅದಕ್ಕಾಗಿ ನಾನು ಮಂಡ್ಯದ ಅಳಿಯನಾದ ಮೇಲೆ ಗೆಳೆಯ ಕೆ.ಎಸ್. ಪುಟ್ಟಣ್ಣಯ್ಯ ಅವರ ಜೊತೆ ಸರ್ವೋದಯ ಕರ್ನಾಟಕ ಪಕ್ಷ ಕಟ್ಟಿ ಇಲ್ಲಿ ಹೆಚ್ಚು ಓಡಾಡಿದ ಮೇಲೆ ನನಗೆ ತಿಳಿತು, ಇವರಿಗೂ ಇವರದೇ ಆದ ಕಷ್ಟ ಸುಖ ದುಃಖ ದುರ್ಮಾನಗಳು ಇವೆ ಅಂತ. ನಾನು ಮಾತಾಡಬೇಕಾಗಿರೋದು ಇವೆಲ್ಲ. ಇಲ್ಲಿ ಮಂಡ್ಯದ ನೆಲದಲ್ಲಿ ಹೆಚ್ಚಾಗಿ ನೀರು ಮಾತ್ರ ಹರಿಯುವುದಿಲ್ಲ, ಈ ನೆಲದಲ್ಲಿ ಕಣ್ಣಿಗೆ ಕಾಣದ ಒಳಿತಿನ ಅಂತರ್ಜಲವೂ ಹರಿಯುತ್ತಿದೆ. ಇದಕ್ಕೆ ಒಂದೆರಡು ಉದಾಹರಣೆ ಕೊಡ್ತೀನಿ, ನಿಮಗೆ ನೂರಾರು ಗೊತ್ತಿರ್ಬೋದು, ನಾನು ಒಂದೆರಡು ಮೂರು ಉದಾಹರಣೆ ಕೊಡ್ತೀನಿ. ಇಸ್ವಿ 1939, ಸ್ಥಳ ಕೆರಗೋಡು ಪಕ್ಕದ ಒಣಗಾನಹಳ್ಳಿ. ಅಲ್ಲೊಬ್ಬರು ಪ್ರಜ್ಞೆ ಇರುವ ವ್ಯಕ್ತಿ ಪುಟ್ಟಣ್ಣ ಅಂತ ಇದ್ರು. ಇವರು ತಮ್ಮ ಕೆರೆಯಲ್ಲಿ ಅಸ್ಪೃಶ್ಯರು ನೀರು ಬಳಸುವಂತೆ ಮಾಡುತ್ತಾರೆ. ಆ ಊರಿನ ಜಾತಿ ಮೂಢಾತ್ಮರು ಪುಟ್ಟಣ್ಣನವರಿಗೆ ಹಿಗ್ಗ ಮುಗ್ಗ ತೋರಿಸುತ್ತಾರೆ. ಅಂದು ಪುಟ್ಟಣ್ಣ, ಮನುಷ್ಯರಿಲ್ಲದ ಈ ಊರಲ್ಲಿ ನಾನು ಇರಲ್ಲ ಅಂತ ನಿರ್ಧರಿಸಿ ಹೇಮಗಿರಿ ಬೆಟ್ಟದಲ್ಲಿ ನೆಲೆಸ್ತಾರೆ, ಕೇರ್ಪೇಟೆ. ಅಲ್ಲೊಂದು ವಿದ್ಯಾಸಂಸ್ಥೆಯನ್ನು ಸ್ಥಾಪಿಸ್ತಾರೆ. ಇದು ಮಂಡ್ಯದ ಮಣ್ಣೊಳಗೆ ಹರಿಯುತ್ತಿರುವ ಐಕ್ಯತೆಯ ಚೈತನ್ಯ. ಇದೇ ತರ ಇನ್ನೊಂದು, ಇಸ್ವಿ 1930ರ, 31ರ ರಾಜರ ಆಳ್ವಿಕೆಯ ಕಾಲ.
ಸ್ಥಳ ಸೋಮನಹಳ್ಳಿ. ಇಲ್ಲೊಂದು ಧೀರೋದಾತ್ತ ಹೃದಯವಂತಿಕೆಯ ಚಿಲುಮೆ ಇದೇ ನೆಲದಿಂದ ಉಕ್ಕುತ್ತದೆ. ಇದಕ್ಕೆ ಕಾರಣರು SC Mallaiah. SC ಅಂದ್ರೆ ಶೆಡ್ಯೂಲ್ ಕ್ಯಾಸ್ಟ್ ಅನ್ಕೋಬೇಡಿ, ಒಕ್ಕಲಿಗರವರು. SC Mallayya ಇವರು ಪ್ರಜಾಪ್ರತಿನಿಧಿ ಸಭೆಯ ಸದಸ್ಯರು ಆಗಿದ್ರು. ಇವರು ಒಕ್ಕಲಿಗರ ವಸತಿ ನಿಲಯ ಸ್ಥಾಪಿಸ್ತಾರೆ, ಒಂದು ಸ್ಥಾಪಿಸಿದ್ರು. ಅಲ್ಲಿ ಅಸ್ಪೃಶ್ಯ ಮಕ್ಕಳನ್ನು ಜೊತೆಗೆ ಸೇರಿಸಿ ಅವರ ವಿದ್ಯಾಭ್ಯಾಸವನ್ನು ಕೂಡ ನೋಡ್ಕೊಂಡಿದ್ರು. ಅಷ್ಟೇ ಅಲ್ಲ, ಊರಾಚೆ ಇದ್ದ ಅಸ್ಪೃಶ್ಯರನ್ನು, ಅಂದ್ರೆ ಇವತ್ತು ಯಾರನ್ನ ದಲಿತರು ಅಂತಾರೆ ಅವರನ್ನ ತಮ್ಮ ಮನೆ ಎದುರಿಗಿನ ತಮ್ಮದೇ ಜಾಗ ನೀಡಿ ಸಹಬಾಳ್ವೆಯಿಂದ ಸಮಾನವಾಗಿ ಜೊತೆಗೆ ವಾಸ ಮಾಡುವಂತೆ ಮಾಡಿದ್ದರು. ಗಾಂಧಿ ಇವ್ರಿಗೆ ಭೇಟಿ ನೀಡಿರ್ತಾರೆ, ನೋಡಿ ಬೆರಗಾಗ್ತಾರೆ. ಯಾಕಂದ್ರೆ ಆ ಕಾಲದಲ್ಲಿ ಪಂಚಮರ ಶಾಲೆ ಅಂತ ಪ್ರತ್ಯೇಕ ಶಾಲೆಗಳಿರ್ತವೆ, ನಾಲ್ವಾಡಿ ಅವರು ಸ್ಥಾಪಿಸಿದ್ದು. ಅಂತ ಟೈಮ್ನಲ್ಲಿ ಈ ಊರಲ್ಲಿ ಎಲ್ಲರೂ ಬೆರೆತು ಒಳಗೊಳ್ಳುವ ಈ ಚೋದ್ಯ ಈ ಊರಲ್ಲಿ, ಈ ನೆಲದಲ್ಲಿ ಸಂಭವಿಸಿದೆ. ಮತ್ತೊಂದು ಉದಾಹರಣೆ, ಕೋನಹಳ್ಳಿ ಶಿವರಾಮ್ ಅಂತ ನನ್ನ ಗೆಳೆಯರು, ಅವರು ಉಜ್ಜಯಿನಿಯ ಚೌಡೇಶ್ವರಿ ದೇವಸ್ಥಾನದಲ್ಲಿ ಕೊಂಡ ಆಯೋಗನ್ನ ನೋಡೋದಕ್ಕೆ ನನ್ನ ಕರ್ಕೊಂಡು ಹೋಗಿದ್ದಾರೆ. ದಾರಿಯಲ್ಲಿ ಒಂದು ಸೇತುವೆ, ಆ ಸೇತುವೆ ಸಿಕ್ಕ ತಕ್ಷಣ ಕಾರು ಗಕ್ ಅಂತ ನಿಲ್ಲುತ್ತೆ. ನಾವೆಲ್ಲ ಕೆಳಕಿಳಿತೀವಿ. ಶಿವರಾಮ್ ಹೇಳ್ತಾರೆ, ಈ ಸೇತುವೆ ಕಟ್ಟಿದ ಕಾಂಟ್ರಾಕ್ಟರ್ ಸ್ವಾತಂತ್ರ್ಯ ಪೂರ್ವದ ನುಡಿರಕ್ತದ ಅಣ್ಣೇಗೌಡ. ಈ ಸೇತುವೆಯಲ್ಲಿ ಹುಡುಕು ಹುಡುಕಿ ಮೇಲಿನವರು ಅಂದ್ರೆ ಯಾರು ಅಧಿಕಾರಿಗಳು ಒಂದಾಣೆ ದಂಡ ಹಾಕ್ತಾರೆ. ಈ ಅವಮಾನನ ತಾಳಕ್ಕಾಗದೇ ಆ ಸ್ವಾಭಿಮಾನಿ ಅಣ್ಣೇಗೌಡ ಆ ಸೇತುವೆಯಿಂದಲೇ ಕೆಳಗೆ ಬಿದ್ದು ಪ್ರಾಣ ತ್ಯಜಿಸ್ತಾರೆ. ಇವತ್ತಿನ ಕಾಂಟ್ರಾಕ್ಟರ್ ಈ ಅಳತೆಗಳಿಂದ ಇವತ್ತಿನ ಕಾಂಟ್ರಾಕ್ಟರ್ ಆದ್ರೆ ಬದುಕುಳಿಯೋರು ಯಾರು? ಎಷ್ಟು ಉದಾಹರಣೆ ಒಬ್ಬರಾರು ಸಿಕ್ಕಿದ್ರ ನಂಗೆ ಗೊತ್ತಿಲ್ಲ. ಇರ್ಲಿ, ನಾನು ಸುಸ್ತಾಗಿಬಿಟ್ಟೆ. ಅದನ್ನು ಕೇಳಿ. ಆ ಸೇತುವೆ ಇನ್ನೂ ಗಟ್ಟಿಮುಟ್ಟಾಗಿತ್ತು. ಅದ್ರ ಮೇಲೆ ಕುಳಿತುಕೊಂಡು ಒಂದೆರಡು ಸಿಗರೇಟ್ ಸೇತ್ತೆ.
ಇಂಥವು ಎಷ್ಟೋ ಇನ್ನೆಷ್ಟೋ ಈ ನೆಲದೊಳಗೆ ಉಸಿರಾಡುತ್ತಾ ಕುಳಿತಿವೆ. ಜೊತೆಗೆ ನಾವು ಕಂಡಂತೆ ಸಾಂಸ್ಕೃತಿಕ ನಾಯಕರಾಗಿದ್ದ ಕೆ.ವಿ. ಶಂಕರೇಗೌಡರು ರಾಜಕಾರಣಿಯೂ ಆಗಿದ್ದರು. ಸಚಿವರಾಗಿ ನ್ಯಾಯವಂತಿಕೆಯ ಆಡಳಿತ ನಡೆಸುವುದನ್ನು ನಾವು ಕಂಡಿದ್ದೇವೆ. ರಾಜ್ಯದ ಜನಪರ ಹೋರಾಟಗಳಿಗೆ ನಾಯಕತ್ವ ಕೊಟ್ಟ ಕೆ.ಎಸ್. ಪುಟ್ಟಣ್ಣಯ್ಯನವರ ಹೃದಯದ ಬಡಿತಗಳು ಈ ನೆಲದಲ್ಲಿವೆ. ಈ ಭೂಮಿಯಲ್ಲಿ ಈಗೆಲ್ಲ ಚೈತನ್ಯದ ಅಂತರ್ಜಲ ಈ ಭೂಮಿಯಲ್ಲಿ ಹರಿಯುತ್ತಾ ಇದ್ದುದರಿಂದಲೇ ಅಪ್ರತಿಮ ದೇಶ ಪ್ರೇಮಿ, ಕ್ರಾಂತಿಕಾರಿ ಆಡಳಿತಗಾರ ಟಿಪ್ಪು ಸುಲ್ತಾನ್ ವಿರುದ್ಧ ಚೇಷ್ಟೆಯ ಕಟ್ಟುಕತೆ ಉರಿಗೌಡ ನಂಜೇಗೌಡರನ್ನು ಚೂಬಿಟ್ಟಾಗ ಅವು ನೆಗದು ಬಿದ್ದೋದು. ಯಾಕೆಂದ್ರೆ ಈ ನೆಲದೊಳಗೆ ಇಂಥ ಚಿಲುಮೆಗಳು ಉಸಿರಾಡ್ತಾ ಇವೆ. ಆ ಕಾರಣಕ್ಕಾಗಿ ಇದನ್ನೆಲ್ಲ ನೋಡಿದಾಗ ನಂಗೆ ಅನಿಸುತ್ತೆ, ನಮ್ಮ ಸಂತರು, ಸೇಂಟ್ಸ್ ಅಂತೀವಲ್ಲ ನಾವು, ಅವರು ಹೇಳುವ ಮಾತು ನಿಜ ಅನಿಸುತ್ತೆ. ಐಕ್ಯತೆಯೇ ದೈವ. ಐಕ್ಯತೆ ಅಂದ್ರೇನು? ಒಡನಾಡಿ ಒಟ್ಟಿಗೆ ಬದುಕೋದು. ಐಕ್ಯತೆಯೇ ದೈವ, ಛಿದ್ರತೆಯೇ ದೆವ್ವ. ಅಂದ್ರೆ ಭಿನ್ನ ಭಾವ, ಒಡಕು, ಕೆರಗೋಡ್ಲಾಯ್ತಲ್ಲ ಆ ಥರದ್ದು, ಅದು ದೆವ್ವ ಎಂಬ ನುಡಿಗಟ್ಟಿದೆಯಲ್ಲ, ಇದು ನಾನು ಹೇಳ್ತಾ ಇರೋದಲ್ಲ, ಸಾಧು ಸಂತರು, ಸೇಂಟ್ಸ್ ಹೇಳಿರೋ ಮಾತು ಇದು. ಇದು ನಿಜ ಅನಿಸುತ್ತೆ. ಈ ನುಡಿಗಟ್ಟಿನ ತತ್ವ ಮಂಡ್ಯದ ಸುಪ್ತ ಪ್ರಜ್ಞೆಯಲ್ಲಿ ಇದೆ ಅಂತ ನನಗನ್ನಿಸ್ತಾ ಇದೆ. ಇಂತಹ ನೆಲದಲ್ಲಿ 1938ರಲ್ಲಿ ಶಿವಪುರ ಸ್ವಾತಂತ್ರ್ಯ ಧ್ವಜ ಸ್ಮಾರಕಕ್ಕೆ ನಾಲ್ಕಾರು ಎಕರೆ ಭೂಮಿ ನೀಡಿದ ಈಡಿಗ ಸಮುದಾಯದ ಉದಾರ ವ್ಯಕ್ತಿ ಜೀವಿಸಿದ್ದ ಈ ನೆಲದಲ್ಲಿ ಧ್ವಜಾರೋಹಣ ಸಂದರ್ಭದಲ್ಲಿ ಮೊದಲು ಏಟು ತಿಂದ ಧೀಮಂತ ಮಹಳಿಯ ಈ ನೆಲದಲ್ಲಿ ಇತ್ತೀಚೆಗೆ ಕೆರಗೋಡು ಗ್ರಾಮದಲ್ಲಿ ಹನುಮಧ್ವಜ ಬಂದು ಊರನ್ನು ಛಿದ್ರಗೊಳಿಸಿದೆ. ದೇವರು, ಧರ್ಮ, ಧ್ವಜ, ಬಣ್ಣ ಇವುಗಳನ್ನ ಯಾತಕ್ಕೆ ಬಳಸ್ತಾರೆ ಅಂತಂದ್ರೆ, ಇವತ್ತು ಹಣ ಮಾಡೋದಕ್ಕೆ, ಅಧಿಕಾರ ಹಿಡಿಯುವುದಕ್ಕೆ. ಇದನ್ನು ಯಾರು ಮಾಡ್ತಾ ಇದ್ದಾರೆ ಅಂತಂದ್ರೆ, ಯಾರಿಗೆ ನಿಜವಾದ ಭಕ್ತಿ ಇಲ್ವೋ ಅವರು ದೇವರು, ಧ್ವಜ, ಬಣ್ಣ ಇವುಗಳನ್ನೆಲ್ಲ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಅದರ ಪರಿಣಾಮ ಕೆರಗೋಡು ಪ್ರಕರಣ. ಛಿದ್ರತೆ, ಭಿನ್ನಭಾವ ಹೆಚ್ಚುತ್ತಿದೆ ಅಂದ್ರೆ ಯಾಕೋ ದೆವ್ವ ಪಿಶಾಚಿಗಳು ಅಲ್ಲಿಗೆ ಎಂಟ್ರಿ ಕೊಟ್ಟಿವೆ ಅಂತಲೇ ಅರ್ಥ. ಮಂಡ್ಯ ನೆಲದಲ್ಲಿ ಯಾರೂ ಇದನ್ನ ನಿರೀಕ್ಷೆ ಮಾಡಿರ್ಲಿಲ್ಲ. ನನಗೆ ಅನ್ನಿಸುವಂತೆ ಇದಾಗಲು, ಈ ರೀತಿ ಆಗೋದಕ್ಕೆ ಕಾರಣ ಜನತಾದಳ ಜಾತ್ಯತೀತ ಬ್ರಾಕೆಟ್ನಲ್ಲಿ ಪಕ್ಷವು ಜಾತ್ಯತೀತವನ್ನು ತುಳಿದು ಚಾತುರ್ವರ್ಣ ಸಮಾಜವನ್ನೇ ನನ್ನ ದೇವರು ಎಂದುಕೊಂಡ RSSನ BJP ಪಕ್ಷವನ್ನು ಆಲಂಬಿಸಿಕೊಂಡದ್ದು ಇದು ನಿಜವಾದ ಕಾರಣ. ಕೆರಗೋಡ್ಗುವೆ ಇದಕ್ಕುವೆ ಇನ್ನೆಲ್ಲೇ ಗಲಾಟೆ ಆದರೆ ಅಲ್ಲಿಗೂ ಇದು ಸಂಬಂಧ ಇದೆ. ಯಾವಾಗ ಆಲಂಬಿಸಿಕೊಡ್ತೋ JDS ಬಿಜೆಪಿನ, ಆ ಗಳಿಗೆಯಲ್ಲೇ JDSನ ನೈತಿಕತೆಯ ಪತನ ಆಯಿತು. ಕೇವಲ ತಮ್ಮ 10 ತಿಂಗಳ ಪ್ರಧಾನಮಂತ್ರಿ ಅವಧಿಯಲ್ಲೇ ನೆನಪಿಡುವಂತಹ ಕಾರ್ಯನಿರ್ವಹಿಸಿದ ಮುತ್ಸದ್ದಿ ಎಚ್ ಡಿ ದೇವೇಗೌಡರ ಪಕ್ಷಕ್ಕೆ ಈ ಅವನತಿ ಬರಬಾರ್ದಾಗಿತ್ತು. ಯಾಕಂದ್ರೆ ಇನ್ನೂ ಹೇಳೋರಿದ್ದಾರೆ, ದೇವೇಗೌಡರು ಅಸಹಾಯಕರು, ಮಕ್ಕಳು ಮತ್ತು ಸೊಸೆಯರ ಏನು ಎಂಥದ್ದು ದಿಗ್ಬಂಧನ, ಅವರಿಂದ ದಿಗ್ಬಂಧನಕ್ಕೊಳಗಾಗಿದ್ದಾರೆ. ಅಸಹಾಯಕ್ಕಾಗಿ ಎಲ್ಲಿ ಅವರು ಎಲ್ಲಿ ಅನಾಹುತ ಮಾಡ್ಕತ್ತಾರೆ ಅಂತ ಧಾವಿಸಿ ಹೋಗ್ತಾ ಇದ್ದಾರೆ ಅಂತ ನಾವು ಮಾತಿದೆ, ನನ್ನ ಮಾತಿದೆ. ಅದರಿಂದ ದೇವೇಗೌಡರ ಬಗ್ಗೆ ನನ್ನ ಗೌರವ ಇದೆ. ಯಾಕಂದ್ರೆ ಪ್ರಧಾನಮಂತ್ರಿಗಳಾಗಿ ಅವ್ರು ಮಾಡಿದ ಕೆಲಸಗಳು ಸಾಧಾರಣ ಕೆಲಸಗಳಲ್ಲ. ಅಂಥವ್ರ ಪಕ್ಷಕ್ಕೆ ಅವರ ಸಂತಾನದಿಂದ ಇಂಥ ಅನಾಹುತ ಆಗ್ಬಾರ್ದಾಗಿತ್ತು. ಈಗ ನೀರು ಕೊಡ್ರಿ. ತಗೊಳ್ಳಿ.
ಈಗ ಏನಾಗಿದೆಯಪ್ಪ ಅಂತಂದ್ರೆ, ಜನತಾದಳದ ಮೇಲೆ ಜಾತ್ಯತೀತ ಹೊರಟೋಯ್ತಲ್ಲ ಈಗ, ಅದರಿಂದ ಬರೀ ಜನತಾದಳ ಅನ್ನೋಣ. ಆ ದಳದ ಮೇಲೆ, ಆ ದಳದ ಬೆನ್ನ ಮೇಲೆ, ತಲೆ ಮೇಲೆ ಸಂಘ ಪರಿವಾರದ ಬಿಜೆಪಿಯ ಚಿತ್ರಕಾರಿ ಶಕ್ತಿಗಳು ಸವಾರಿ ಮಾಡ್ತಾ ಇವೆ. ಇವುಗಳನ್ನು ಹೊತ್ಕೊಂಡು ಹೋಗೋ ತಿರುಗಾಡೋ ದುಸ್ಥಿತಿ ಜನತಾ ಪಕ್ಷಕ್ಕೆ, ಜನತಾ ದಳ ಅನ್ನೋದು ಜನತಾ ದಳಕ್ಕೆ ಬಂದಿದೆ. ಹಾಗಾಗಿ ಕೆರಗೋಡು ಪ್ರಕರಣ ಉಂಟಾಗಿದೆ. ಈಗ ಈ ಕೆರಗೋಡು ಪ್ರಕರಣಕ್ಕೆ ನನಗೆ ಅನ್ನಿಸೋದು ಇಷ್ಟನೇ, ನಾವು ಅದನ್ನು ನೋಡೋದು ಬೇಡ, ನಮ್ಮನ್ನು ನಾವು ನೋಡ್ಕೊಳ್ಳೋಣ. ನನ್ನನ್ನೂ ಸೇರಿ ನಾವೆಲ್ಲರೂ ಕೂಡ ಇಲ್ಲಿ ಯಾರು ಪ್ರಗತಿ ಪರವಾಗಿ ಸೇರಿದ್ದೀವೋ ವ್ಯಕ್ತಿಗಳಿರ್ಬೋದು, ಸಂಘಟನೆ ಇರ್ಬೋದು, ನಾವೆಲ್ಲರೂ ಏನೇನೋ ಮಾಡ್ಬೇಕಾಗಿತ್ತಲ್ಲ ಅದನ್ನು ಮಾಡಲಿಲ್ಲ. ನಾವೆಲ್ಲರೂ ಎಷ್ಟೆಷ್ಟೋ ಮಾಡ್ಬೇಕಾಗಿತ್ತಲ್ಲ ಅದನ್ನು ನಾವು ಮಾಡಲಿಲ್ಲ. ಅದಕ್ಕೆ ಕೆರಗೋಡು ಪ್ರಕರಣ ನಡೆದಿದೆ. ಅವರು ಪಂಜಿ ಹಿಡ್ಕೊಂಡು ಬಂದ್ರೆ, ಸಮಾಜದಲ್ಲಿ ಬೆಂಕಿ ಹಚ್ಚಲು ಬಂದ್ರೆ, ನಾವು ಮನೆ ಮನೆಗಳಲ್ಲಿ ಸಹಬಾಳ್ವೆಯ ಅಳತೆಯ ಬೆಳಕು ಹಚ್ಚೋಣ. ಆದ್ರೆ ಯಾವಾಗಲೂ ಅದನ್ನು ನೋಡೋ ಬದಲು ನಮ್ಮನ್ನು ನೋಡ್ಕೊಂಡು ನಾವು ಸರಿಯಾಗಿ ಮಾಡ್ಲಿಲ್ಲ, ಅದಕ್ಕೆ ಹಿಂಗಾಯ್ತು ಅನ್ಕೊಂಡ್ರೆ ಒಂದಿಷ್ಟು ಕ್ರಿಯಾಶೀಲರಾಗ್ತೀವಿ ನಾವು. ಇದು ತುಂಬಾ ತುರ್ತಾಗಿ ಬೇಕಾಗಿರೋದು. ಜೊತೆಗೆ ಇಲ್ಲಿ ಪ್ರಗತಿಪರ ಸಂಘಟನೆಗಳು, ವ್ಯಕ್ತಿಗಳು ಇದ್ದಾರೆ. ಅದಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ, ನಮ್ಮ ನಮ್ಮ ಸಂಘಟನೆಗಳು, ಅದು ಕಮ್ಯುನಿಸ್ಟ್ರೋ, ಕಾರ್ಮಿಕರೋ, ದಲಿತರೋ, ರೈತರೋ, ಜನಶಕ್ತಿಯೋ, ಇನ್ನೊಂದು ಯಾರೇ ಆಗಿರ್ಲಿ, ಯಾರು ಓಡಾಡ್ತಾರೆ ಅವರು, ಯಾವ ಬೇಡಿಕೆ ಇರ್ತಾರೆ ಅವರು, ಎಲ್ಲರೂ ಕೂಡ ತಾವು ಪ್ರತಿನಿಧಿಸುವ ಸಮುದಾಯಗಳಿಗೆ ಮಾತ್ರ, ಆ ಸಮುದಾಯಗಳ ಬೇಡಿಕೆಯನ್ನು ಮಾತ್ರ ಇಡ್ತಾರೆ. ಇದರಾಶಿಗೆ ನಾವು ನೋಡಿದ್ದೀವ?
ಇಲ್ಲಿ ದೊಡ್ಡ ದೊಡ್ಡ ನಾಯಕರಿದ್ದಾರೆ, ಅವ್ರನ್ನ ಉದ್ದೇಶಿಸಿ ನಾನು ಹೇಳ್ತಾ ಇದ್ದೀನಿ. ನೋಡಿದ್ದೀವಾ? ಹಾಗಾದ್ರೆ ಹೇಳೋರು ಕೇಳೋರು ಯಾರು ಇಲ್ಲದವ್ರಿಗೆ ಯಾರು ಇಲ್ವಾ? ಉದಾಹರಣೆಗೆ ನಮ್ಮೆಲ್ಲರಿಗೂ ಮಾತೃ ಪಿತೃಗಳಾದ ಬುಡಕಟ್ಟು ಆದಿವಾಸಿಗಳಿಗೆ ವಿಧಾನಸಭೆಯಲ್ಲಿ ಹಾಗೂ ಜನಪ್ರತಿನಿಧಿ ಸಂಸ್ಥೆಗಳಲ್ಲಿ ಪ್ರಾತಿನಿಧ್ಯ ಜೊತೆಗೆ ಒಂದು ನಿಗಮ ಆದರೂ ಬೇಡವಾ? ಇರಬೇಕಾಗಿತ್ತಲ್ವಾ? ನಾವು ಅದಕ್ಕೆ ಕಡೆ ಕಣ್ಣೆತ್ತಾರೋ ನೋಡಿದ್ದೀವ? ಪ್ರಗತಿಪರರು ನಾವು ನೋಡಿದ್ದೀವ? ಹೀಗೇನೆ ಅಲೆಮಾರಿ, ಪೌರಕಾರ್ಮಿಕ, ದೇವದಾಸಿ ಹಿನ್ನೆಲೆ ಸಮುದಾಯಗಳು ಕೂಡ ಸಿಗಬೇಕಲ್ವಾ ಬುಡಕಟ್ಟು ಸಮುದಾಯದಂತೆ? ಇವರ ಸಮಸ್ಯೆ ನಮ್ಮ ಸಮಸ್ಯೆಯೂ ಆಗ್ಬೇಕು. ಅವ್ರನ್ನ ಉದ್ಧಾರ ಮಾಡಬೇಕು, ಅವ್ರಿಗೆ ಸಹಾಯ ಮಾಡಬೇಕು ಅಂತಲ್ಲ. ಯಾಕೆ ಅಂದ್ರೆ ನಮ್ಮ ಸಂವೇದನಾಶೀಲತೆಯನ್ನ ಹೆಚ್ಚಿಸ್ಕೊಳ್ಳೋದಕ್ಕಾಗಿ ಇದು ಮಾಡ್ಬೇಕು ನಾವು. ಅವರ ಸಮಸ್ಯೆ ನಮ್ಮ ಸಮಸ್ಯೆಯು ಆದ್ರೆ ನಮ್ಮ ಸಂವೇದನಾಶೀಲತೆ ಹೆಚ್ಚುತ್ತೆ. ನಮ್ಮ ಸಂವೇದನಾಶೀಲತೆ ಹೆಚ್ಚಿದ್ರೆ ನಾವು ಹೆಚ್ಚು ಮನುಷ್ಯರಾಗುತ್ತೇವೆ. ನಮ್ಮ ಸೈದ್ಧಾಂತಿಕ ಬುಡ ಬದಲಾಗುತ್ತೆ. ಅದಕ್ಕಾಗಿ ಇಂಥ ಸಮುದಾಯಗಳ ತುಳಿತ ಹೊಡೆದು ಆಚೆ ಬಿಸಾಕ್ಬಿಟ್ಟು ಸಮುದಾಯಗಳ, ದಿಕ್ಕಿಗೆ ದಿಕ್ಕಪ್ಪ ನೋಡ್ತಿರೋ ಸಮುದಾಯಗಳ ಸಂಕಟ ಇದೆಯಲ್ಲ, ಅದು ನಮ್ಗೆ ಮೊದಲ ಆದ್ಯತೆ ಡಿಮ್ಯಾಂಡ್ ಆಗ್ಬೇಕು. ಆಮೇಲೆ ನಮ್ಮ ಡಿಮ್ಯಾಂಡ್ಗಳನ್ನು ನಾವು ಹೇಳ್ಬೇಕು. ಈ ಅಂತಃಕರಣ ಈಗಲಾದ್ರೂ ನಮ್ಗೆ ಬೇಕಾಗಿದೆ. ಈಗ ನಮ್ಮ ಸಮಸ್ಯೆಗಳ ಜೊತೆಗೆ ಒಂದು ಸರಮಾಲೆ ಅದು ಹೋಗ್ತಾ ಇರುತ್ತೆ ಸಮಸ್ಯೆಗಳು. ಇನ್ನು ಮುಂದೆ ಕೆಲವೇ ದಿನಗಳಲ್ಲಿ 2024ರ ಲೋಕಸಭಾ ಚುನಾವಣೆ ಎದುರಾಗ್ತಾ ಇದೆ. RSSನ ಗುರು ಶ್ರೀ ಗೋಳ್ವಾಲ್ಕರ್ ಚಾತುರ್ವರ್ಣ ಸಮಾಜವೇ ದೇವರು ಎಂದು ಹೇಳುತ್ತಾರೆ. ನಾನು ಹೇಳ್ತಿರೋದಲ್ಲ ಅದು. ನಮ್ಮ ದೇವರು ಏನಪ್ಪಾ ಅಂದ್ರೆ ಚಾತುರ್ವರ್ಣ ಸಮಾಜ. ಇದನ್ನ ಸಾಕ್ಷಾತ್ಕಾರ ಮಾಡ್ಕೊಳ್ಳೋದು ಎದೆಗೆ ಇದು ಅದು RSS ಆಡೋ ಪುಸ್ತಕದಲ್ಲಿ ಯಾವ ಪೇಜಲ್ಲಿ ಹೇಳ್ತಾರೆ, ಯಾವ ಪುಸ್ತಕದಲ್ಲಿ ಹೇಳ್ತಾರೆ ಅಂತಿದೆ. ದೇವರು ಅಂತಾರೆ ಅವರು. ಇದನ್ನ ಸಾವರ್ಕರ್ ಹಿಂದುತ್ವ ಅಂತಾರೆ.
ಇವತ್ತು ಕೇಂದ್ರ ಸರ್ಕಾರ ಇದನ್ನೇ ಸಮಾಜದಲ್ಲಿ ತರಕ್ಕೆ ಅನುಷ್ಠಾನ ಮಾಡಕ್ ಹೊರಟಿದೆ. ಒಟ್ಟಿನಲ್ಲಿ ಏನಪ್ಪ ಆಗುತ್ತೆ ಅಂದ್ರೆ, ಒಕ್ಕಲುತನದ ಶೂದ್ರರು ಅನಿಸ್ಕೊಂಡವರು, ದುಡಿಯುವ ಜನರು ಮೇಲಿನವ್ರಿಗೆ ಸೇವಕರಾಗಬೇಕು, ಕಾಲಾಳುಗಳಾಗಬೇಕು. ಇದೇ ಇವರ ಮರ್ಮ. ಇದನ್ನ ನಾವು ಬಿಡಿಸಿ ಬಿಡಿಸಿ ನಮ್ಮ ಜನಗಳಿಗೆ ತಿಳಿ ಹೇಳಬೇಕಾಗಿದೆ. ನಾವು ತಿಳಿ ಹೇಳಕ್ ಬರದಿರೋದ್ರಿಂದ ಅವ್ರ ಪಾಪ ಜೈ ಜೈ ಅನ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ನಮ್ಮ ಹೊಣೆಗಾರಿಕೆ ಕೂಡ ತಪ್ಪದ್ರಿಂದ ಇದಾಗ್ತಿದೆ ಅಂತ ನಾವು ಅನ್ಕೊಳ್ಬೇಕು. ಜೊತೆಗೆ ಇಂತಹ RSSನ ಬಿಜೆಪಿ ಸರ್ಕಾರ ಮತ್ತೆ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ್ರೆ ಮೊದಲು ಜನಸಮುದಾಯಗಳಿಗೆ ದನಿ ಕೊಡುವ, ಆಸರೆಯಾಗುವ ಜನಾಂದೋಲನಗಳ ಕಾಲು ಕತ್ತರಿಸಲಾಗುತ್ತದೆ. ಮೂವ್ಮೆಂಟ್ಗಳು, ಹೋರಾಟಗಳು ಇದಾವಲ್ಲ, ಅವುಗಳ ಕಾಲನ್ನೇ ಕತ್ತರಿಸ್ಬಿಡ್ತಾರೆ. ಈಗಾಗಲೇ ಕುಂಟುತ್ತಾ ಕುಂಟುತ್ತಾ ನಡೀತಾ ಇದೆಯಲ್ಲ ಮಾಧ್ಯಮಗಳು, ಅವುಗಳು ತೆವಳುವಂತೆ ಮಾಡಲಾಗುತ್ತೆ. ಆಡಿದ್ದೇ ಆಟ, ನಡೆದಿದ್ದೇ ದಾರಿ ಎಂಬಂತೆ ಒಂಟಿ ಸಲಗನಂತೆ. ಇನ್ನೊಂದು ಸ್ವಲ್ಪ ಅಷ್ಟೇ ಮುಗಿಸ್ತೀನಿ. ಒಂಟಿ ಸಲಗನಂತೆ ಎಲ್ಲವನ್ನು ತುಳಿದುಕೊಂಡು ಓಡಾಡುತ್ತಿರುವ ಈ RSS BJP ಆಳ್ವಿಕೆ ಮತ್ತೆ ಬಂದರೆ ಉಳಿಗಾಲ ಉಂಟೆ? ನಾವೆಲ್ಲರೂ ಪ್ರಶ್ನೆ ಮಾಡ್ಕೊಳ್ಬೇಕು, ಬೆಚ್ಚಬೇಕು, ಬೆದರಬೇಕು, ಈಗ್ಲಿಂದನೇ ಕ್ರಿಯಾಶೀಲರಾಗಬೇಕು. ಕೊನೆಯದಾಗಿ ಮಂಡ್ಯಕ್ಕೆ ಒಂದು ಕಿವಿ ಮಾತು. ಒನಗಾನಹಳ್ಳಿಯ ಅತಂತ್ರ ಮಹಾತ್ಮ, ಮೊದಲು ಹೇಳಿದ್ನಲ್ಲ ಊರ್ ಬಿಟ್ಟೋದ ಅತಂತ್ರ ಮಹಾತ್ಮ ಪುಟ್ಟಣ್ಣ ಊರ್ ಬಿಟ್ಟು ಬೆಟ್ಟ ಸೇರ್ಕೊಂಡ್ರಲ್ಲ, ಅಂತಹದೇ ವ್ಯಕ್ತಿತ್ವದ ವ್ಯಕ್ತಿಯೊಬ್ಬ ಈಗ ಕೋಲಾರದ ತೇರಹಳ್ಳಿ ಬೆಟ್ಟದಿಂದ ಮೇಲುಕೋಟೆ ಬೆಟ್ಟಕ್ಕೆ ಬಂದು ಸೇರಿಕೊಂಡಿದ್ದಾನೆ. ಅವನ ಹೆಸರು ಯಾರು? ಕೇರ. ಇವನು ಇನ್ನೊಂದು ಬೆಟ್ಟಕ್ಕೆ ಜಿಗಿಯುವ ಮುನ್ನ, ಇವನು ಒಂದು ಬೆಟ್ಟದಲ್ಲೇ ಉಳಿಯಲ್ಲ, ಇವನು ಇನ್ನೊಂದು ಬೆಟ್ಟಕ್ಕೆ ಜಿಗಿಯುವ ಮುನ್ನ ಬಲೆ ಹಾಕಿ ಬಂಧಿಸಿ ಇಟ್ಕೊಳ್ಳಿ ಇಲ್ಲೇನೆ ಸ್ವಲ್ಪ ದಿನ. ಇವಾಗ ನೆಲಕ್ಕೆ ಕಿವಿಗೊಟ್ಟು ಆಲಿಸಿ ಆ ಸ್ಪಂದನಗಳಿಗೆ ಆಕಾರ ಕೊಡುವ ಸಿದ್ಧಿ ಇರುವಂತಿದೆ.
ಯಾರು? ಈ ಕೆ ರಾಮ್ಗೆ. ಇವನಿಂದ ಮಂಡ್ಯದ ನೆಲದಲ್ಲಿ ಅಂತರ್ಗಂಗೆಯಾಗಿ ಹರಿಯುತ್ತಿರುವ, ನಾನು ಹೇಳ್ಕೊಂಡ್ಬಂದಲ್ಲ ಇದುವರೆಗೂ, ಚೈತನ್ಯಗಳು, ಅವರು ನೆಲದ ಉಸಿರಾಗಿದ್ದಾರೆ ಇನ್ನುವೆ. ಅವ್ರ ಕಥೆಗಳು ಇನ್ನೂ ಜೀವಂತವಾಗಿವೆ. ಆ ಚೈತನ್ಯಗಳ ಜೀವಂತ ಕಥೆಗಳು ಮಕ್ಕಳ ಪುಸ್ತಕಗಳಾಗಿ ಮೂಡಿ ಬರಲಿ. ಈ ಕಥೆಯ ತುತ್ತು ಕೊಟ್ಟು ಮಕ್ಕಳನ್ನು ಬೆಳೆಸಿದರೆ ನಾಳೆ ಮಂಡ್ಯ ಬೆಳಗುತ್ತದೆ. ನಮಗೆ ಹೋರಾಟ ಮಾಡುವ ಯಾವ ಅಗತ್ಯವೂ ಇರುವುದಿಲ್ಲ.